ನಾವು ಕೂಲಿಯವರು ನಾವು ಕೇಳಯ್ಯ, ಶಾರಿ ಗಂಜಿಗೆ ಸೇರುವವರು ಸುರಿಸೋತ ಊರೂರು ತಿರುಗುವ, ಊರೂರು ತಿರುಗುವರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ. ಸುಗ್ಗಿಗೆಂದು ಹಿಗ್ಗಿಕೊಂಡು ಜಳ್ಳು ಕಾಳು ಸಿಕ್ಕಿತೆಂದು ಊರೂರು ಅಲೆಯುತ್ತ ಬಂದವೆಲ್ಲ, ನಾವು ಊರೂರು ಅಲೆಯುತ್ತ ಬಂದವೆಲ್ಲ. ಮನೆ ಇಲ್ಲ, ಮಠ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಊರೂರು ಸುತ್ತಿ ಬಂದವೆಲ್ಲ. ನಾವು ಊರೂರು ಸುತ್ತಿ ಬಂದವೆಲ್ಲ, ನಾವು ಊರೂರು ಸುತ್ತಿ ಬಂದವೆಲ್ಲ. ಶಾರಿ ಗಂಜಿಗೆ ಸೇರುವವರು ಸುರಿಸುತ್ತ ಊರೂರು ತಿರುಗುವರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಅರ್ಧ ದೇಶ ಸುತ್ತಿ ಹತ್ತಾರು ಟ್ಯಾಂಕ್ ಕಟ್ಟಿ 10 ರೂಪಾಯಿ ಕೂಲಿಗೆ ಬಂದವೆಲ್ಲ, ನಾವು 10 ರೂಪಾಯಿ ಕೂಲಿಗೆ ಬಂದವೆಲ್ಲ. ಬಾಯಿಗೆ ಬಲಿಯಾಗಿ ಹೋದಾಗ ಕೈಕಾಲು ಬೆರಳು ಉಳಿಯಲಿಲ್ಲ, ನಮ್ಮ ಕೈಕಾಲು ಬೆರಳು ಉಳಿಯಲಿಲ್ಲ, ನಮ್ಮ ಕೈಕಾಲು ಬೆರಳು ಉಳಿಯಲಿಲ್ಲ. ಶಾರಿ ಗಂಜಿಗೆ ಸೇರುವವರು ಸುರಿಸುತ್ತ ಊರೂರು ತಿರುಗುವರಯ್ಯ. ಈ ನಾಡ ಕಟ್ಟಿದವರು ನಾವೆಲ್ಲಿಗೋಗಬೇಕು, ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಕೇಳಯ್ಯ. ಇದು ಲಘು ಧರಣಿ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾವಿನ್ನೂ ಎಚ್ಚೆತ್ಕೊಳ್ಳುವಂಥದ್ದು ತುಂಬ ಇದೆ. ನಾವು ಇನ್ನೂ ಜಾಗೃತರಾಗಿಲ್ಲ ಅಂತ ಹೇಳೋದಕ್ಕೆ ಈ ಸಭೆ ಸಾಕ್ಷಿ, ನಮ್ಮ ಹೋರಾಟನೇ ಸಾಕ್ಷಿ. ಕಾರಣ ಏನಂತ ಹೇಳಿದ್ರೆ, ಇನ್ನೂ ನಾವು ಪ್ರಜ್ಞಾವಂತರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ಶ್ರಮಪಟ್ಟು ತನ್ನ ಜೀವನವನ್ನ ಈ ಒಂದು ಸಮಾಜಕ್ಕಾಗಿ, ಈ ಒಂದು ದೇಶಕ್ಕಾಗಿ ಅಸ್ಪೃಶ್ಯತೆಯ ಪಿಡುಗಿನಿಂದ ತತ್ತರಿಸಿ ಜಾತೀಯತೆ ಸಮಾನತೆಗಾಗಿ ಹೋರಾಟ ಮಾಡಿದಂಥ ಏಕೈಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ನಾವು ಪ್ರಜ್ಞಾಹೀನರಾಗೇ ಇದ್ದೀವಿ, ಸಮಯ ಪ್ರಜ್ಞರಾಗಿದ್ದೀವಿ, ಸಮಯ ಪಾಲನೆ ಇಲ್ಲ. ಅದು ನಮ್ಮ ಒಂದು ದುರಾದೃಷ್ಟ. ಇನ್ನು ನಾವು ಅಲ್ಲೇ ಇದ್ದೀವಿ. ಬಲ್ಲಾಳರು ಈ ರೀತಿಯಾಗಿ ಹಾಹಾಕಾರವಾದ ಬಂಗ್ಲೆನ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಕಾರಣ ಏನು? ಹಣ ಇದೆ, ಬುದ್ಧಿ ಇದೆ, ವಿದ್ಯೆ ಇದೆ, ರಾಜಕಾರಣ ಇದೆ, ಎಲ್ಲ ಸವಲತ್ತುಗಳನ್ನು ಹೊಂದಿರತಕ್ಕಂಥವ್ರು ಇವರು ಈ ರೀತಿಯಾದಂಥ ರಾಜಾರೋಷವಾದಂಥ ಬಂಗ್ಲೆಗಳ ನಿರ್ಮಾಣ ಮಾಡ್ತಿದ್ದಾರೆ. ಯಾಕೆ ದಲಿತರು ಇನ್ನೂ ಬಂಗ್ಲೆಗಳಿಲ್ಲ? ಯಾಕೆ ಇನ್ನ ಕಾರುಗಳಿಲ್ಲ? ಯಾಕೆ ಇನ್ನೂ ನಾವು ಈ ರೀತಿಯಾಗಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಒಂದು ನಡೆ ಮತ್ತು ನುಡಿಗಳಿಂದ ನಾವು ಇವತ್ತು ಈ ಮಟ್ಟದಲ್ಲಿ ಇದ್ದೀವಿ. ಆದರೂ ಸಹ ಪರವಾಗಿಲ್ಲ, ನಮಗೆ ಅವಮಾನ ಇಲ್ಲ. 10 ಜನ ನಾವು ಹೋರಾಟ ಮಾಡಿದ್ರು ಕೂಡ ಒಂದು ಹೋರಾಟನೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಹೋರಾಟ ಮಾಡಲಿಲ್ವೇನು? ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಒಬ್ಬರೇ ಮಾಡಿಲ್ವೇನು? ಮಾಡಿದ್ರು. ಈಗ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಬರುವಂಥ ಕೆಲವು ತಾಲೂಕುಗಳಿನ ತಾಲೂಕು ಅಧ್ಯಕ್ಷರ ಒಂದು ಬೇಜವಾಬ್ದಾರಿತನದಿಂದ ನಾವು ಇವತ್ತಿನ ದಿವಸ ಒಂದು 10 ಜನರಿಂದ ನಾವೊಂದು ಹೋರಾಟ ಮಾಡಿ ಒಂದು ಮನವಿ ಕೊಡ್ತೇವೆ. ಇದು ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ಏನಾದರೂ ಸಂಬಂಧಪಟ್ಟ ಪಂಚಾಯಿತಿ ಅಧಿಕಾರಿಗಳಾಗಲಿ, ಪಂಚಾಯಿತಿ ಅಧ್ಯಕ್ಷರುಗಳಾಗಲಿ ಈ ಹೋರಾಟವನ್ನೇನಾದರೂ ಕಡೆಗಣಿಸಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಎಡೆ ಮಾಡಿಕೊಡದೆ ಲಕ್ಷ್ಮೀ ಮಂಜುನಾಥ್ ಎಂಬುವರು ಮಾಡಿರ್ತಕ್ಕಂಥ ಅಕ್ರಮ ಕಟ್ಟಡ ಕಾಮಗಾರಿಯನ್ನು ಅತಿ ಶೀಘ್ರವಾಗಿ ನಿಲ್ಲಿಸಬೇಕು. ನಾನು ಲಕ್ಷ್ಮೀ ಮಂಜುನಾಥ್ರವರಿಗೆ ನಾನು ಧಿಕ್ಕಾರ ಹಾಕ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಇದೇ ಸಂಬಂಧಪಟ್ಟಂಥ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಜಮೀನಿನಲ್ಲಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯಲ್ಲಿರ್ತಕ್ಕಂಥದ್ದು ಅವರಲ್ಲಿ ಯಾವುದೇ ರೀತಿಯಾದ ಬೇಬಾಕಿ ಪತ್ರಗಳನ್ನು ಪಡೆಯದೆ ನನ್ನ ಹತ್ರ ಹಣ ಇದೆ ಎನ್ನುವಂಥದ್ದನ್ನು ತೋರಿಸಲಿಕ್ಕೆ ಇವತ್ತು ರಾಜಾರೋಷವಾಗಿ ಈ ಒಂದು ಪಂಚಾಯತಿಯ ಬೊಕ್ಕಸಕ್ಕೆ ನಷ್ಟ ತುಂಬಿಸಿ ಯಾವುದೇ ರೀತಿಯಾದಂಥ ಪರವಾನಗಿಗಳನ್ನು ಪಡೆಯದೆ ಕಾಮಗಾರಿಯನ್ನು ಅವರು ನಡೆಸ್ತಾ ಇರತಕ್ಕಂಥವರ ವಿರುದ್ಧವಾಗಿ ನಾವು ಇವತ್ತಿನ ದಿವಸ ಪಂಚಾಯತಿಯ ಮುಂದೆ ಒಂದು ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಂಬಂಧಪಟ್ಟಂಥ ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ರವರು ಅವರ ಜೊತೆಗೆ ಶಾಮೀಲಾಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವರು ಯಾಕೆ ಇಷ್ಟೊಂದು ರಾಜಾರೋಷ ಕಟ್ಟಲಿಕ್ಕೆ, ಇವರು ಕಣ್ಣು ಮುಂದೆ ನಡೆದಿರ್ತಕ್ಕಂಥ ಒಂದು ಕಾಮಗಾರಿ ಯಾಕೆ ಇಷ್ಟೊಂದು ರಾಜಾರೋಷ ಕಟ್ಟಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಪ್ರಶ್ನೆಗೆ ಮಂಜುನಾಥ್ರವರು ಉತ್ತರನೂ ಕೊಡಬೇಕು. ಜೊತೆಗೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಅವರು ಈ ನಮ್ಮ ಮನವಿಗೆ ಯಾವ ರೀತಿ ಸಂಬಂಧಿಸುವ ಉತ್ತರ ಕೊಡ್ತಾರೆ ಅನ್ನೋದನ್ನು ನಾವು ಇವತ್ತಿನ ದಿನ ಒಂದು ಸ್ಪಷ್ಟೀಕರಣ ನಮ್ಗೆ ಕೊಡಬೇಕು. ಆ ಒಂದು ಕಾರಣದಿಂದಾಗಿ ಇನ್ನೂ ತುಂಬ ಇದೆ, ಪಂಚಾಯತಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಭ್ರಷ್ಟಾಚಾರಗಳಿದೆ. ಆದರೆ ನಾನು ಆ ಭ್ರಷ್ಟಾಚಾರಗಳನ್ನು ನಾನು ಕೈಗೆತ್ತಿಕೊಳ್ಳಲಿಕ್ಕೆ ನಾನು ಸುಪೀರಿಯರ್ ಅಲ್ಲ, ನನ್ನ ಹೋರಾಟಗಾರ. ನಾನು, I am one of the fighter. ನಾನೊಬ್ಬ ಹೋರಾಟಗಾರ. ಹೋರಾಟದ ಮೂಲಕ ನಾನು ಪ್ರತಿಭಟಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ. ದಯವಿಟ್ಟು ಸಂಬಂಧಪಟ್ಟಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ನಮ್ಮ ಸುಂದರಪಾಳ್ಯ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಕೆಲವು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದಾರೆ, ಇನ್ನು ಕೆಲವು ಶಾಲಾ ಕಾಲೇಜುಗಳ ನಿರ್ಮಾಣ ಮಾಡಿದರೆ ಶಾಲಾ ಕಾಲೇಜುಗಳು ನಡೀಲಿ, ಶಾಲಾ ಕಾಲೇಜುಗಳು ನಡೀಬೇಕಂತ ಹೇಳ್ಬಿಟ್ಟು ಎಲ್ಲರೂ ಬಯಕೆ ನಾವು ಬಯಸ್ತಾ ಇದ್ದೀವಿ. ಅವ್ರು ಅನಾಥರೈಸ್ಡ್ ಆಗಿ ಕಟ್ಟಿದ್ರು ಕೂಡ ನಾವು ಅದಕ್ಕೆ ನಾವು ಬೆಂಬಲಿಸ್ತೀವಿ. ಇವತ್ತಿನ ದಿವಸ ಶಾಲೆಯೊಂದು ತೆರೆದಂತೆ ದೇಶದಲ್ಲಿ ಒಂದು ಇದು ಬಲಿತಂತೆ, ಒಂದು ರಾಜಕಾರಣನೂ ಬೆಳೆತಂತೆ, ಒಂದು ಅಧಿಕಾರ ಬೆಳೆದಂತೆ. ಶಾಲೆ ಕಾಲೇಜುಗಳು ನಡೀಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಮಂಜುನಾಥ್ ಅಂದರೆ ಅವರ ಮಂಜುನಾಥ್ ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಕಲ್ಯಾಣ ಮಂಟಪವಂತನೂ ಅದು ತೆರವುಗೊಳಿಸೋಕ್ಕಾಗಲ್ಲ. ಅದು ಆ ಕಾಮಗಾರಿಯನ್ನು ಅಲ್ಲೇ ನಿಲ್ಲಿಸಬೇಕು. ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಯಾವ ರೀತಿ ಅದರ ವಿರುದ್ಧವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ನಮಗೆ ಇವಾಗ ನಮ್ಮ ಮುಂದೆ ಅವರು ನಮಗೆ ಸರಿಯಾದ ರೀತಿಯಲ್ಲಿ ಸಮಜಾಯಿಸಿ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಈ ಲಘು ಧರಣಿ ಕಾರ್ಯಕ್ರಮದ ಮೂಲಕ ನಾವು ಅವ್ರನ್ನ ಕೇಳ್ತಾ ಇದ್ದೀವಿ. ನಿರ್ಮಾಣ ಮಾಡುತ್ತಿರುವ ಲಕ್ಷ್ಮೀ ಮಂಜುನಾಥ್ ಅವರಿಗೆ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ತುಂಬಿಸುತ್ತಿರುವ ಲಕ್ಷ್ಮೀ ಮಂಜುನಾಥ್ ಅವರಿಗೆ, ಇದನ್ನು ಕಂಡು ಕಾಣದೇ ಇರತಕ್ಕಂಥ PDO Manjunath ಅವರಿಗೆ, ಅವರಿಗೆ ಪ್ರಚೋದಕರಾಗಿರ್ತಕ್ಕಂಥ ಮಂಜುನಾಥ್ PDO ಅವರಿಗೆ, ಅವರಿಗೆ ಪ್ರೇರಣೆ ನೀಡಿರ್ತಕ್ಕಂಥ ಮಂಜುನಾಥ್ PDO ಅವರಿಗೆ, ಸಿದ್ದರಪಾಳ್ಯ ಗ್ರಾಮ ಪಂಚಾಯಿತಿ PDO Manjunath ಅವರಿಗೆ. ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಈ ಮಹಿಳಾ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಮಹಿಳಾ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಇಮ್ತಿಯಾಜ್ ಅವರ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ನಮ್ಮ ಚಾಂದ್ ಪಾಷಾ ಅವರ ನೇತೃತ್ವದ ಹೋರಾಟಕ್ಕೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷ ಅಮರೇಶ್ ಅವರ ನೇತೃತ್ವದ ಹೋರಾಟಕ್ಕೆ.
ಕಣ್ಣಿದ್ದು ಕುರುಡರಾಗಿರುವ PDO Manjunath ಅವರಿಗೆ, ಕಣ್ಣಿದ್ದು ಕುರುಡರಾಗಿರುವ PDO Manjunath ಅವರಿಗೆ, ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಮಂಜುನಾಥ್ ಅವರಿಗೆ, ಅಕ್ರಮವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿರುವ ಮಂಜುನಾಥ್ ಅವರಿಗೆ.
ಈ ಹೋರಾಟ ನಾವು ಬಿಡೋದಿಲ್ಲ, ಮಾಡೋ ತನಕ. ಧಿಕ್ಕಾರ, ಧಿಕ್ಕಾರ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಧಿಕ್ಕಾರ.
ಈ ಪಂಚಾಯತಲ್ಲಿ ನಾವು ಅಧಿಕಾರ ಮಾಡೋ ತನಕ ಬಿಡಲ್ಲ. ಧಿಕ್ಕಾರ, ಧಿಕ್ಕಾರ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮಂಜುನಾಥ್ ಅವರಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಅವರಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಅವರಿಗೆ, ಅಕ್ರಮವಾಗಿ ಕಟ್ಟಡ ಕಾಮಗಾರಿ ನಿರ್ಮಾಣವಾದ ಲಕ್ಷ್ಮೀ ಮಂಜುನಾಥ್ ಅವರಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಏನು ಇವತ್ತಿನ ದಿವಸ ಈ ಸುಂದರಪಲ್ಯ ಪಂಚಾಯಿತಿಯಲ್ಲಿ ಧರಣಿ ಹಮ್ಮಿಕೊಂಡಿದ್ದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯಿಂದ ಈ ಗ್ರಾಮ ಪಂಚಾಯಿತಿ ಮಂಜುನಾಥ್ PDO panchayat development officer ಆಗಿದ್ದು, ರಾಜಾರೋಷವಾಗಿ ಇಲ್ಲಿ ನಡೀತಕ್ಕಂಥ ಅನೈತಿಕ ಕಟ್ಟಡಗಳ ವಿರುದ್ಧ ಏನು ಇವರು ಲೈಸೆನ್ಸ್ ಏನು ಕೊಟ್ಟಿರಲ್ಲ, ಅನುಮತಿನೇ ಕೊಟ್ಟಿರಲ್ಲ. ಒಂದು ಕಲ್ಯಾಣ ಮಂಟಪ ನಿರ್ಮಾಣ ಮಾಡಬೇಕಾದ್ರೆ ಅದು ಗ್ರೀನ್ ಲ್ಯಾಂಡ್ ಆಗಿರ್ತದೆ, ವ್ಯವಸಾಯಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಅದರಲ್ಲಿ ರಾಜಾರೋಷವಾಗಿ ಇವರು ಕಲ್ಯಾಣ ಮಂಟಪ ಕಟ್ಟಿರ್ತಾರೆ. ಅದಕ್ಕೆ ಇವರು ಅನುಮತಿನೂ ಕೊಟ್ಟಿರಲ್ಲ. ಅಷ್ಟು ರಾಜಾರೋಷವಾಗಿ ಅವರು ಕಟ್ಟಡ ನಿರ್ಮಾಣ ಮಾಡ್ತಾ ಇರ್ತಿದ್ರು ಇವರು ಕಾಣು ಕಾಣದಂಗೆ ಇರ್ತಾರೆ. ಏನಪ್ಪ ಅಂದರೆ, ಕಲ್ಯಾಣ ಮಂಟಪ ಕಟ್ಟಬೇಕಾದ್ರೆ ಮೊದಲಿಗೆ KUDಯಿಂದ ಪ್ಲಾನ್ ಮಾಡಬೇಕು, ಇಷ್ಟಕ್ಕೆ ಇಷ್ಟು ಅಂತ ಮೆಜರ್ಮೆಂಟು. ಇವ್ರು ಏನು ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಬೋಗಸ್ ಕೊಟ್ಟು ಇದನ್ನ ಕಮರ್ಷಿಯಲ್ ಆಗಿ ನಾವು ಅಂಗಡಿಲಿ ಕಟ್ತಾ ಇದ್ದೀವಿ ಅಂತ ಲೈಸೆನ್ಸ್ ಕೊಡ್ದು ಇವರು ಕಲ್ಯಾಣ ಮಂಟಪ ಕಟ್ತಾ ಇರ್ತಾರೆ. ಒಂದು ಕಲ್ಯಾಣ ಮಂಟಪ ಕಟ್ಟಬೇಕಾದ್ರೆ ಪೊಲ್ಯೂಷನ್ ಬೋರ್ಡ್ ಕಡೆಯಿಂದ ಇವರು ಅನುಮತಿ ಪಡಿಬೇಕು, ಪಂಚಾಯತಿ ಕಡೆಯಿಂದ ಅನುಮತಿ ಪಡಿಬೇಕು, DC conversion ಆಗಬೇಕು, ಮಣ್ಣು ಆಮೇಲೆ ಭೂವಿಜ್ಞಾನದಿಂದ ಮಣ್ಣು ಪರಿಶೀಲನೆ ಮಾಡಿ ಅದರ ದಾಖಲೆಯನ್ನು ಅನುಮತಿ ಪಡಿಬೇಕು. ಯಾವುದೇ ಸಹ ಅನುಮತಿ ಪಡೆದೆ ಇವರು ರಾಜಾರೋಷವಾಗಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡ್ತಾರೆ. ಅದನ್ನು ನೋಡಿ ಕಾಣು ಕಾಣದಂತೆ ಈ PDO ಅವರು ಅವ್ರಿಗೆ ಅನುಮತಿ ಕೊಡದೇನೋ ಅದನ್ನ ನಿಲ್ಲಿಸದೆ ಸರ್ಕಾರ ಬೊಕ್ಸಕ್ಕೆ ನಷ್ಟವನ್ನು ಉಂಟು ಮಾಡಿರ್ತಾರೆ. ಸರ್ಕಾರಕ್ಕೆ ನಷ್ಟವನ್ನು ಉಂಟು ಮಾಡಿದ್ರೆ ಇವರು ಸರ್ಕಾರ ಕೆಲಸಕ್ಕೆ ನಾಲಾಯಕ್. ಈ ಡೆವಲಪ್ಮೆಂಟ್ ಆಫೀಸರ್ ಏನಿದಾರೋ ಅವರು ಡೆವಲಪ್ಮೆಂಟ್ ಆಗಕ್ಕೆ ನೋಡ್ತಾ ಹೊರತು ಸರ್ಕಾರ ಡೆವಲಪ್ಮೆಂಟು ಪಂಚಾಯತಿಯಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ನಾಲಾಯಕ್ ಆಗಿರ್ತಾರೆ. ಅವ್ರಿಗೆ ನಾವು ಧಿಕ್ಕಾರ ಕೂಗುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸರ್, ಅವ್ರು ಫೋನ್ ಮಾಡಿ ಹೇಳ್ಬೇಡ, ಮುಗಿಸ್ತಾ
ಬೇಡ, ಮುಗ್ಸಾಕ್ಬಿಡಿ.
ಜೈ ಭೀಮ್ ನಮನಗಳ ಸಂಸ್ಥಾ. ನನ್ನ ಮನವಿಯನ್ನು ಓದಿ ನಾನು ನನ್ನ ಹೋರಾಟದ ಮನವಿಯನ್ನು ಪುರಸ್ಕರಿಸತಕ್ಕಂಥ ಮಂಜುನಾಥ್ ಅವರು ಆಗಮಿಸಬೇಕು. ಅವರಿಗೆ ಮನವಿ ಕೊಡ್ತಾ ಇದ್ವಿ. ತಪ್ಪು ಮಾಡಿರೋರು ಅವರೇ, ಅವ್ರು ಯಾವ ರೀತಿ ಇದನ್ನ ಬಗೆಹರಿಸ್ತಾರೆ ಅನ್ನೋದನ್ನ ಅವ್ರಿಗೆ ನಾವು ಮನವಿ ಕೊಡ್ತೀವಿ. ಅವ್ರು ಯಾವ ರೀತಿ ಬಗೆಹರಿಸ್ತಾರೆ ಅನ್ನೋದನ್ನ ನಮ್ಮ ಮುಂದೆ ಬಂದು ನಾವು ಮನವಿಯನ್ನು ಪುರಸ್ಕರಿಸಿ ಯಾವ ರೀತಿ ಇತ್ಯರ್ಥ ಮಾಡ್ತಾರೆ ಅನ್ನೋದನ್ನ ನಾವು ಅದಕ್ಕೆ ನಮಗೆ ಅವರು ಬರವಣಿಗೆ ಮೂಲಕ ಕೊಡ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕ ನಾವು ಕೇಳ್ತಾ ಇದ್ದೀನಿ. ನಮ್ಗೆ ಯಾಕೆ ನಮ್ಮ ಕೂಗು ಕೇಳಿಲ್ವಾ?
ಅದಕ್ಕೆಲ್ಲ ಸರ್ ಬಂದಿದ್ದೀನಿ.
ನಾನು ತಮಟೆ ಬಾರಿಸ್ಬೇಕಾಗಿತ್ತು. ಯಾಕೆ ನಾನು ತಪ್ಪು ಮಾಡಿದ್ದು?
ಅದಕ್ಕೆ ಹೊಡೆದಿದ್ದೀರಿ, ಕೇಳಿಸಿರೋದೇನು?
ಯಾಕೆ ನಾನು ತಮಟೆ ಬಾರಿಸಿಲ್ಲ ಅಂತ ಹೇಳಿದ್ರೆ, ಸರ್, ನಾನು ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ, ವಿದ್ಯಾರ್ಥಿಗಳ ಜೀವನಕ್ಕೆ ಅವರ ಒಂದು ಪಾಠ ಪ್ರವಚನಗಳಿಗೆ ನ್ಯೂಸೆನ್ಸ್ ಆಗ್ಬಾರ್ದು ಅಂತ ಒಂದೇ ಕಾರಣದಿಂದ ತಮಟೆ ಬಾರಿಸಿಲ್ಲ. ನಾನು ತಮಟೆ ಬಾರಿಸಿದ್ರೆ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ಅದರಲ್ಲಿ ಭಾಗಿದಾರ ನೀವು ಕೂಡ. ಅದನ್ನ ನಾನು ಖಂಡಿಸಿ ನಾನು ಮಾತಾಡ್ಬೇಕಾಗಿತ್ತು. ನಾನು ಕೈ ಬಿಟ್ಟಿದ್ದು ನನ್ನ ತಪ್ಪು.
ಏನು
ನಮ್ಮ ಮನವಿಯನ್ನು ಪುರಸ್ಕರಿಸಲಾಗಮಿಸಿರ್ತಕ್ಕಂಥ ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಸಾಹೇಬ್ರವರಿಗೆ ನನ್ನ ಭಿನ್ನ ಮತದ ಕೆಳಗಿರ್ತಕ್ಕಂಥದ್ದನ್ನ ನಾನು ಓದಿ ನಿಮಗೆ ಕೊಡ್ತಾ ಇದ್ದೀನಿ. ಕಾರಣ ಅಂತ ಹೇಳಿದ್ರೆ, ಸರ್ಕಾರ ಯಾರ ಸೊತ್ತು ಅಲ್ಲ, ಸರ್ಕಾರದ ದುಡ್ಡು ಸರ್ಕಾರಕ್ಕೆ ಬಳಸಬೇಕು, ಸಾರ್ವಜನಿಕರಿಗೆ ಬಳಸಬೇಕು. ಅಭಿವೃದ್ಧಿ ಅಧಿಕಾರಿ ಬಂದಿರತಕ್ಕಂಥದ್ದು ಪಂಚಾಯತಿಯನ್ನ ಅಭಿವೃದ್ಧಿ ಮಾಡಲಿಕ್ಕೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಬ್ಯಾಂಕ್ ಖಾತೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕಲ್ಲ, ಬ್ಯಾಂಕ್ ಅವರ ಉಳಿತಾಯ ಖಾತೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕಲ್ಲ, ಅವರ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕಲ್ಲ, ಅವರ ಸಾಂಸಾರಿಕ ಜೀವನವನ್ನ ಉನ್ನತ ಮಟ್ಟದ ವಿದ್ಯಾಭ್ಯಾಸಗಳನ್ನ ಕೊಟ್ಟು ರಾಜಾರೋಷವಾಗಿ ನಡೆಯಕ್ಕಂಥದ್ದಲ್ಲ. ನಿಮಗೆ ಆದಂಥ ಸಂಭಾವನೆಗಳನ್ನ ನಿಗದಿಪಡಿಸಿದ್ದಾರೆ. ನಾನು ಹೋರಾಟ ಸಣ್ಣದಂತ ಭಾವಿಸಿ ಏನಾದರೂ ನನ್ನ ಮನವಿಯನ್ನು ಪುರಸ್ಕರಿಸಿ ಇದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳದೆ ಇದ್ದ ಪಕ್ಷದಲ್ಲಿ ನನ್ನ ಹೋರಾಟ, ಮುಂದಿನ ಹೋರಾಟ ಈ ರೀತಿಯ ಹೋರಾಟ ಅಲ್ಲ. ಅಲ್ಲಿ ಪಂಚಾಯತಿ ಮುಂದೆ ಮಾಡಲ್ಲ, ತಾಲೂಕ್ ಪಂಚಾಯತಿ ಮುಂದೆ ಮಾಡ್ತೀನಿ. ಇದು ಮೊದಲನೇ ಹಂತ. ಎರಡನೇ ಹಂತದ ಹೋರಾಟಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಡ್ರಿ. ದಯವಿಟ್ಟು ಈ ಮನವಿಯನ್ನು ಪುರಸ್ಕರಿಸಿ ನೀವು ಅವ್ರು ಸಂಬಂಧಪಟ್ಟಂತ ಲಕ್ಷ್ಮೀ ಮಂಜುನಾಥ್ರವ್ರಿಗೆ ಅತಿ ಶೀಘ್ರವಾಗಿ ತುರ್ತು ಕ್ರಮದೊಂದಿಗೆ ಇದನ್ನ ಅವ್ರಿಗೆ ನೋಟಿಸ್ ತಾಕೀತು ಮಾಡ್ತೀನಿ. ಹುಸೇನ್ ಸಾಹೇಬ್ರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಸರ್ಕಾರದ ದುಡ್ಡು ಸರ್ಕಾರಕ್ಕೆ ಬಳಸಿ. ನೀವು ಶ್ರಮ ಪಟ್ಟಿದ್ದೀರಾ, ವಿದ್ಯಾಭ್ಯಾಸ ಮಾಡಿದ್ದೀರಾ, ವಿದ್ಯಾಭ್ಯಾಸಕ್ಕೆ ತಕ್ಕಂಥ ಹುದ್ದೆಗಳನ್ನ ಗಳಿಸ್ಕೊಂಡಿದ್ದೀರಾ, ಹುದ್ದೆಗೆ ತಕ್ಕಂಥ ಸಂಭಾವನೆಗಳು ಬರುತ್ತೆ. ನೀವೇನು ಪುಕ್ಸಟ್ಟೆ ಏನು ದುಡಿಯಲ್ಲ. ಪುಕ್ಸಟ್ಟೆಗೆ ದುಡಿತಾರೇನು? ಪುಕ್ಸಟ್ಟೆಗೆ ಯಾರು ದುಡಿಯಲ್ಲ. ನೋಡ್ರಿ, ನಾವು ಅಲೆಮಾರಿ ಜನಾಂಗದವರು, ಬೀದಿನಲ್ಲಿ ಕಿಚ್ಚಾಡ್ಬೇಕು, ನಮ್ಮನ್ನು ಬೈತಾರೆ ಜನ, ಪೊಲೀಸವ್ರು ಬೈತಾರೆ, ಎಲ್ಲರೂ ಬೈತಾರೆ. ಈ ನಾಲ್ಕು ಕೆಂಪು ಅಂಗಡಿ ನಮಗೆ ಇಳ್ದ ತಲೆನಪ್ಪಿ ಬಗ್ಗೆ ಬಿಡೋಣ ಅಂತಾರೆ. ಈ ಒಂದು ಗೊಂದಲಗಳಿಂದಲೂ ಕೂಡ ನಾವು ಇವತ್ತಿನ ದಿವಸ ಹೋರಾಟಗಳು ಮಾಡ್ತಾ ಇದ್ವಿ. ಆದರೆ ಈ ಹೋರಾಟದ ಮನವಿಯಲ್ಲಿ ಇರ್ತಕ್ಕಂಥದ್ದು, ಇದರಲ್ಲಿ ಅಡಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಸುಂದರಪಾಳ್ಯ ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಒಳಪಟ್ಟಿರುವ ಸರ್ವೆ ನಂಬರ್ 141ರಲ್ಲಿ ನಿರ್ಮಾಣ ಮಾಡುತ್ತಿರುವ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ. ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಲಕ್ಷ್ಮೀ ಮಂಜುನಾಥ್ರವರು ಪಂಚಾಯತಿಯಲ್ಲಿ ಯಾವುದೇ ರೀತಿಯಾದ ಪರವಾನಗಿಯನ್ನು ಪಡೆಯದೆ ಅಕ್ರಮವಾಗಿ ಬೃಹದಾಕಾರವಾದಂಥ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಅದನ್ನು ನಾನು ಹೇಳಿರ್ತಕ್ಕಂಥದ್ದು, ನಮ್ಮಲ್ಲಿ ಪರವಾನಗಿಯನ್ನು ಪಡೆದಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಹೇಳಿದ್ದೀರ. ನೀವು ಕೊಟ್ಟಿರ್ತಕ್ಕಂಥ ಹಿಂಬರಹದಲ್ಲೇ ಇದೆ. ಅದರ ವಿಚಾರವಾಗಿ ಈ ಒಂದು ಕಲ್ಯಾಣ ಮಂಟಪಕ್ಕೆ ಪರಿಸರ ಮಾಲಿನ್ಯ ನಿಯಂತ್ರಣ ಕೇಂದ್ರದಿಂದಾಗಲಿ ಪಂಚಾಯತಿಯವರ ಗಮನಕ್ಕೆ ಬಾರದೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಇಲ್ಲದೆ, ಯಾವುದೇ ರೀತಿಯ ಅನುಮೋದನೆ ಇಲ್ಲದೆ ಮತ್ತು ಅನುಮತಿಯನ್ನು ಪಡೆಯದೆ, ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ ಇವರು ಅಕ್ರಮವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ದುಡ್ಡಿದೆ, ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಚೋದಕರು ಮಂಜುನಾಥ್ರವರು. ಯಾಕಂತಂದ್ರೆ ಯಾರಾದ್ರೂ ಕಟ್ಕೊಳ್ರಿ, ಏನೋ ಯಾರು ಬಂದ್ರೆ ಯಾರು ಅಂತ ಏನೇನು ಬಿಡ್ತಾರೆ, ನೀವು ಕೊಟ್ಟಿರ್ತಕ್ಕಂಥ ನಮಗೂ ಸಾಕಾಗುತ್ತೆ, ಏನೋ ಒಂದು ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಫ್ರೀಯಾಗಿ ಬಿಟ್ಟಿದ್ದೀರಾ, ಕಟ್ಸ್ತಾ ಇದ್ದೀರಾ, ಕಟ್ರಿ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಉತ್ತರಗಳನ್ನು ನಮಗೆ ಈ ಬರವಣಿಗೆ ಮೂಲಕ ನಮಗೆ ಕೊಡಬೇಕು. ನಾವು ಈ ರೀತಿಯಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿಕೆಯನ್ನು ನಮ್ಗೆ ಹೇಳಬೇಕು, ಜೊತೆಗೆ ಬರವಣಿಗೆನೂ ಕೊಡಬೇಕು. ಅಕ್ರಮವಾಗಿ ಕಲ್ಯಾಣ ಮಂಟಪ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ಲಕ್ಷ್ಮೀ ಮಂಜುನಾಥ್ರವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರನ್ನು ವಂಚಿಸಿ ಮತ್ತು ಪಂಚಾಯತಿಯ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿರುವಂಥ ಈ ಲಕ್ಷ್ಮೀ ಮಂಜುನಾಥ್ರವರ ವಿರುದ್ಧ ನೀವು ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ಈ ಮನವಿ ಕೊಡ್ತಾ ಇದ್ದೀವಿ. ಅದು ನಮ್ಮ ಮಹಿಳಾ ಹೋರಾಟಗಾರ್ತಿ ಮತ್ತು ನಮ್ಮ ಚಾಂದ್ ತಾಲೂಕು ಅಧ್ಯಕ್ಷರವರ ನೇತೃತ್ವದಲ್ಲಿ ನಾವು ಕೊಡ್ತಾ ಇದ್ದೀವಿ. ರಿಸೀವ್ ಮಾಡಿಕೊಂಡು
ರಿಪಬ್ಲಿಕನ್ ಸಂಘಟನೆ ಕೋಲಾರ ಜಿಲ್ಲಾ ಸಮಿತಿಯಿಂದ ಇವತ್ತು ಏನು ಒಂದು ಮನವಿ ಸಲ್ಲಿಸಿದ್ದಾರೆ, ಅದಕ್ಕೆ ಕಾನೂನಿನ ನಿಯಮದ ಪ್ರಕಾರ ನಾವೇನು ಕ್ರಮ ಕೈಗೊಳ್ಳೋದಕ್ಕಾಗತ್ತೆ, ಆ ಕ್ರಮವನ್ನು ಖಂಡಿತವಾಗ್ಲೂ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಭರವಸೆಯನ್ನು ಕೊಡ್ತಾ ಈ ಒಂದು ಮನವಿಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಅನುಮತಿ
ಅದೇನು ಬಿಚ್ಚಿಟ್ಕೊಂಡು ಮಾಡ್ತಾ ಇರೋಂಥದ್ದು ಏನಲ್ಲ.
ಇಲ್ಲ, ರಾಜಾರೋಷವಾಗಿ ಕಟ್ತಾ ಇದ್ದಾರೆ.
ಹಾಗಾಗಿ ಅದನ್ನ ಬಗ್ಗೆ ನಮ್ಗೆ ಗಮನಕ್ಕೆ ಈಗಾಗಲೇ ಬಂದಿದೆ, ಈಗಾಗಲೇ ಗಮನಕ್ಕೆ ಬಂದಿದೆ.
ಎರಡು ಅಂತಸ್ತು ಕಟ್ಟಡ ಕಟ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಅದ್ರ ಬಗ್ಗೆ ನಾವು ಈಗಾಗಲೇ ಅವ್ರಿಗೆ ಮೌಖಿಕವಾಗಿ ಸಾಕಷ್ಟು ಬಾರಿ ತಿಳಿಸಿದ್ವಿ. ಅವರು ಕೆಲವೊಂದು ಕಾಲಾವಕಾಶ ಕೋರಿದ್ದಾರೆ. ಹಾಗಾಗಿ ತಮ್ಮ ಮನವಿ ಪ್ರಕಾರ ಅವ್ರಿಗೆ ನಾವು ಲಿಖಿತ ಮುಖಾಂತರವಾಗಿ ನೋಟಿಸನ್ನು ಜಾರಿ ಮಾಡ್ತೀವಿ. ಕಾಮಗಾರಿ ಏನು ಈಗ ಚಾಲನೆಯಲ್ಲಿದೆ, ಆ ಕಾಮಗಾರಿಯನ್ನು ತಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈ ಮುಖಾಂತರವಾಗಿ ನಿಮಗೆ ಈ ವಿಷಯ ತಿಳಿಸ್ತಾ ಭರವಸೆ ಕೊಡ್ತಾ ಇದ್ದೀವಿ.
ಒತ್ತಡಗಳಿಗೇನಾದರೂ ಮಣಿದು ನಾನು ಅದನ್ನು ಬಹಿರಂಗ ಪಡಿಸಕ್ಕೆ ಬರ್ತಾ ಇದ್ದೀನಿ.
ಸರ್, ಮೀಟಿಂಗಲ್ಲಿ ಸರ್, ಮಾಡ್ತೀನಿ ಮೀಟಿಂಗಲ್ಲಿ.
ಯಾವುದೇ ರೀತಿಯಾದಂಥ ಒತ್ತಡಗಳಿಗೇನಾದರೂ ಮಣಿದು ನಮ್ಮ ಮನವಿಯನ್ನು ಕಡೆಗಣಿಸಿದ್ದೇ ಆದಲ್ಲಿ ನಮ್ಮ ಹೋರಾಟ ಬೇರೆ ರೀತಿ ನೀವು ಕಾಣಬೇಕಾಗುತ್ತೆ. ನಾವೇನು ರೈಫಲ್ ತಗೊಂಡು ಶೂಟ್ ಮಾಡಲ್ಲ, ನಾವೇನು ರೌಡಿಗಳೆಲ್ಲ, ಗೂಂಡಾಗಳಲ್ಲ.
ಸರ್, ಹೇಳಿದ್ನಲ್ಲ,
ನಾವು ಹೋರಾಟಗಾರರು. ಹೋರಾಟದ ಯಾವ ರೀತಿ ಮಾಡ್ತೀವಿ ಅಂತೇಳಿದ್ರೆ, ಅನಿರ್ದಿಷ್ಟಾವಧಿ ಧರಣಿ ಮಾಡಿಬಿಟ್ಟು ತಮಟೆ ಬಡ್ಸ್ಕೊಂಡು ಕುತ್ಕೊಂಡ್ರೆ ನಮ್ಮ ಹೋರಾಟ, ನಮ್ಮ ಸಮಸ್ಯೆ ಇತ್ಯರ್ಥ ಮಾಡ ಆಗುತ್ತಲ್ಲ, ನಮ್ಮ ಹೋರಾಟ ಕೈ ಬಿಡಲ್ಲ.
ಖಂಡಿತ ಇದನ್ನು ನಾನು ಗಮನ ಹರಿಸಿ ಬಗೆಹರಿಸ್ತೀನಿ.
ಮಂಜುನಾಥ್ ಸಾಹೇಬ್ರ, ದಯವಿಟ್ಟು ಮಾಡಿ. ಇದರ ವಿಚಾರವಾಗಿ ನೀವು ಇವತ್ತು ನನಗೆ ಒಂದು ಎಂಡಾರ್ಸ್ಮೆಂಟ್ ಕೊಡಿ, ನಮಗೆ ಕೊಡಿ.
ಖಂಡಿತ ಕೊಡ್ತೀನಿ.
ಯಾರಾದ್ರು ನಮ್ಮ ಅಧ್ಯಕ್ಷರು ಬರ್ತಾರೆ, ನಮ್ಮ ಚಾಂದ್ ಪಾಷಾ ಸಾಹೇಬರು, ನಮ್ಮ ಮಹಿಳಾ ಅಧ್ಯಕ್ಷರು ಬರ್ತಾರೆ, ಅವರಿಗೆ ನೀವು ಒಂದು ಸಮಯ ಹೇಳ್ರಿ.
ಹೌದು,
ಇವಾಗ ಆ ಸಮಯಕ್ಕೆ ಅವ್ರು ಬರ್ತಾರೆ, ಹಿಂಬರಹ ತಗೊಂಡು ಯಾವಾಗ ಹೇಳಿ ಸರ್.
ಖಂಡಿತ.
ನೀವು ಬಂದು ಇವ್ರನ್ನ ಭೇಟಿ ಮಾಡಿ. ನಾವು ಎಷ್ಟೊತ್ತಿಗೆ ಬರಲಿ ಸರ್ ಇವರು?
ಕರೆದು ಬರ್ತೀನಿ.
ಹಾಂ, ಒಂದು 3 ಗಂಟೆ 4 ಗಂಟೆಗೆ ಬರ್ತಾರೆ.
ಮಧ್ಯಾಹ್ನ ನಂತರ ಈಗ ಆಲ್ರೆಡಿ 1:30 ಆಗಿದೆ.
ಹಾಂ,
ಸಂಜೆ ಅವ್ರಿಗೆ ಯಾವ ಕಾಲಾವಕಾಶ ಆಗುತ್ತೋ ಅದು ಬರಲಿ.
ಒಂದು ಹಿಂಬರಹ ಕೊಡಿ. Okay sir.
ಖಂಡಿತ.